ಸಿನಿಮಾ ಏನ್ ಮೆಸೇಜ್ ಇದೆ?
ತುಂಬಾ ಚೆನ್ನಾಗಿದೆ ಸರ್. ಒಳ್ಳೆ ಕಳಕಳಿ ಇರುವಂತ ಸಮಾಜಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಒಳ್ಳೆ ಸ್ಟೋರಿ, ಒಳ್ಳೆ ಆಕ್ಟಿಂಗ್, ಸೂಪರ್ ಆಗಿದೆ.
ಲೋಗೋ ಡೌನ್ ಮಾಡ್ರಿ, ಲೋಗೋ ಡೌನ್ ಮಾಡ್ರಿ, ಲೋಗೋ ಡೌನ್ ಮಾಡ್ರಿ. ಓ ಅಣ್ಣ ನಮಸ್ಕಾರ, ಹೆಂಗಿದೆ ಸಿನಿಮಾ?
ತುಂಬಾ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಬಂದಿದೆ. ಒಳ್ಳೆ ಫ್ಯಾಮಿಲಿ
ನೋಡಿ ಮೀಡಿಯಾದವರು ಗುಡ್ ನ್ಯೂಸ್ ಕೊಡ್ಬೇಕು ನೀವು.
ನೋಡುವಂತ ಚಿತ್ರ.
ಗುಡ್ ನ್ಯೂಸ್
ಏನ್ ಹೇಳಕ್ ಬಯಸ್ತೀರಾ ಸರ್?
ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ನಿಮ್ಮ ಮೀಡಿಯಾ ಇದ್ರ ಬಗ್ಗೆನೇ ಬಹಳ ಚೆನ್ನಾಗಿ ತೆಗೆದಿದ್ದಾರೆ. ಮೀಡಿಯಾ ಅವ್ರಿಗೆ ಎಷ್ಟು ತೊಂದರೆ ಆಗುತ್ತೆ ಏನು ಅಂತ ಬಗ್ಗೆನೂ ಚೆನ್ನಾಗಿ ಜಯಪ್ರಕಾಶ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಮೂವಿ. Thank you.
ಜಿಂದಾಬಾದ್ ಜಿಂದಾಬಾದ್.
ಸರ್, ಸಿನಿಮಾ ನೋಡಿದ್ರೆ ಏನ್ ಹೇಳಕ್ ಬಯಸ್ತೀರಾ? ಹೆಂಗಿದೆ?
ಬಹಳ ಚೆನ್ನಾಗಿದೆ. ಇವತ್ತಿನ ಸ್ವಲ್ಪ ಡೌನ್ ಮಾಡಿ ಪ್ರಮುಖ ಪ್ರಸ್ತುತ ಘಟನೆಗಳನ್ನು ಆಧರಿಸಿ ಈ ಸಿನಿಮಾ ಮಾಡಿದ್ದಾರೆ. ಬಹಳ ಅತ್ಯುತ್ತಮವಾದಂಥ ಮೆಸೇಜ್ ಕೊಟ್ಟಿದ್ದಾರೆ. ಜನ ಬಂದು ಇದನ್ನು ನೋಡಬೇಕು, ಖಂಡಿತ ಚೆನ್ನಾಗಿದೆ, ಸೂಪರ್.
ಮೇಡಮ್ ಹೆಂಗಿದೆ ಸಿನಿಮಾ?
ಖಂಡಿತ ನೋಡ್ಲೇಬೇಕು. ತುಂಬಾ ಚೆನ್ನಾಗಿದೆ ಸ್ಟೋರಿ, ತುಂಬಾ ಚೆನ್ನಾಗಿದೆ. ಎಲ್ಲ ಸಪೋರ್ಟ್ ಮಾಡ್ಬೇಕು ಎಲ್ಲ. ಸ್ಟೋರಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ಆಡಿಯನ್ಸ್ ತುಂಬಾ ಖಂಡಿತ ನೋಡ್ಲೇಬೇಕು. ಎಲ್ಲರೂ ಹೋಗಿ ನೋಡಿ, ತುಂಬಾ ಚೆನ್ನಾಗಿದೆ. ಒಳ್ಳೆ ಮೆಸೇಜ್ ಇದೆ.
Super family entertainment.
ನಮ್ಮ ಅನ್ಕಡ್ಮೆ ಬಗ್ಗೆ ಮಾತಾಡ್ತಾರೆ, ತುಂಬ ಚೆನ್ನಾಗಿದೆ, ಆಗಿದೆ. ಏನಂದ್ರೆ ಈ ಥರ ಮೂವಿ ಖುಷಿ ಆಗ್ತಿದೆ. ಒಳ್ಳೆ ಮೂವಿ ಕೊಟ್ಟಿದ್ದಾರೆ. ಹೀರೋಯಿನ್ ಅಷ್ಟೇ ತುಂಬ ಚೆನ್ನಾಗಿದೆ. ಇದರಲ್ಲಿ ನಿಮ್ಮಂಥ ಮೇನು ನಿಮ್ಮ ಪತ್ರಕರ್ತರು ನೋಡೋಂಥ ಮೂವಿ. ಮೇನ್ ಪತ್ರಕರ್ತರು ಎಷ್ಟು ಕಷ್ಟಪಟ್ಟು ನೀವು ಮಾಡ್ತೀರಾ, ಜನಕ್ಕೋಸ್ಕರ ಏನೋ ಮಾಡ್ತೀರಾ, ಬಟ್ ನಿಮಗೆ ಫಸ್ಟ್ ಸೇಫ್ ಇಲ್ಲ. ಅದ್ರ ಬಗ್ಗೆ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಖುಷಿ ಆಯ್ತು ಸರ್ ಮೂವಿ ನೋಡಿ.
ಸ್ಯಾಟಿಸ್ಫೈ ಆಗ್ತಿದೆ ಮೇಲೆ ನೋಡಿದಾಗ, ತುಂಬಾ ಸ್ಯಾಟಿಸ್ಫೈ.
ತುಂಬಾ ಖುಷಿ ಆಗ್ತಿದೆ ಎಲ್ಲರೂ ರೆಸ್ಪಾನ್ಸ್ ನೋಡಿ. ನನ್ನ ಕ್ಯಾರೆಕ್ಟರ್ ಬಗ್ಗೆ like
ಎಪ್ಪತ್ತೈದು percent negative role.
Definitely, but real ಲೈಫಲ್ಲಿ ನಾನು ಹಂಗಿಲ್ಲ. ನಾನು ತುಂಬಾ ಸಾಫ್ಟು. ನಾನು ಒಂದೊಂದು ಡೈಲಾಗ್ಸು ನಾನು ರಿಯಲ್ ಲೈಫಲ್ಲಿ ಯಾವತ್ತೂ ಯೂಸೇ ಮಾಡಿಲ್ಲ. ಅಂತಂತ ಒಳ್ಳೆ ಡೈಲಾಗ್ಸ್ಗಳನ್ನ ಕೊಟ್ಟಿದ್ರು. ಲೈಕ್ ಲಿಟ್ರಲಿ ನಾನು ಆ ಸಿನಿಮಾ ನೋಡ್ಬೇಕಾದ್ರೆ ನಾನೇ ಮುಖ ಮುಚ್ಕೊಳ್ತಾ ಇದ್ದೆ, ಆ, ಅಷ್ಟು ವಿಜುವಲ್ಸ್ ಬರ್ತಾ ಇತ್ತು. ತುಂಬಾ ಖುಷಿ ಆಯ್ತು ಎಲ್ಲರೂ ರೆಸ್ಪಾನ್ಸ್ ನೋಡಿ. ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ, ಡೆಫಿನೆಟ್ಲಿ ನಿಮ್ಗೆಲ್ರಿಗೂ ಇಷ್ಟ ಆಗತ್ತೆ.
ಅಲ್ಲ, ಸಿನಿಮಾ ನೋಡಕ್ ಬಂದ ಪ್ರೇಕ್ಷಕ ಎದ್ದು ಹೋಗ್ಬೇಕಾದ್ರೆ ಏನ್ ತಲೆಯಲ್ಲಿ ಇಟ್ಕೊಂಡು ಹೋಗ್ತಾನೆ ಸಿನಿಮಾ?
ಮೇ ಬಿ ನನಗೆ ಬೈಕೊಂಡು ಹೋಗಿರ್ತಾರೆ, ಆಮೇಲೆ ಲೈಕ್ ನನ್ನ ಲ್ಯಾಂಗ್ವೇಜ್ ನೋಡಿ ಬೈಕೊಂಡು ಹೋಗಿರ್ತಾರೆ. ಆ್ಯಂಡ್ ಆಲ್ಸೋ ಒಂದು ಒಳ್ಳೆ ಮೆಸೇಜ್ ಇದೆ ಸಿನಿಮಾದಲ್ಲಿ. ಎಲ್ರಿಗೂ ಡೆಫಿನೆಟ್ ಆಗಿ ಬಂದಿದ್ದಕ್ಕೆ ಅವ್ರಿಗೆ ಸ್ಯಾಟಿಸ್ಫೈಡ್ ಆಗಿರುತ್ತೆ. ನಮಗೂ ಕೂಡ ತುಂಬಾ ಖುಷಿ ಆಯ್ತು.
ಈ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಮ್ಯೂಸಿಕ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ.
ಅಣ್ಣ, ಒಂದ್ ನಿಮಿಷ ಅಣ್ಣ.
ತುಂಬಾ ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ ಸಿನಿಮಾಗೆ. ಅಂಡ್ ಒಂದು ಒಳ್ಳೆ ಮೆಸೇಜ್ ಏನಂದ್ರೆ, ಯಾವಾಗ್ಲೂ it is always good over evil ಅಂತ. ಅಂದ್ರೆ ಯಾರೇ ತಪ್ಪು ಮಾಡಿದ್ರು ಅದಕ್ಕೆ ಶಿಕ್ಷೆ ಅನ್ನೋದು ಇದ್ದೇ ಇರುತ್ತೆ. ಅಂಡ್ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದೆ ಸಿನಿಮಾ. ಜೆ ಪಿ ಅವರು ತುಂಬಾ ಶ್ರಮ ಪಟ್ಟಿದ್ದಾರೆ, ಸಿನಿಮಾದಲ್ಲಿ ಕಾಣಿಸ್ತಾ ಇದೆ ಅದು. ತುಂಬಾ ಚೆನ್ನಾಗಿದೆ ಒಂದು ಸಿನಿಮಾ.
ಮೇಡಮ್, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ ಒಂದು ಆಂಕರ್ ಆಗಿ, ಆಮೇಲೆ ಅಷ್ಟು ಸೈಲೆಂಟ್ ಆಗಿ ಹೀರೋಯಿನ್ ಹೋಗ್ ತಗೊಂಡು ಹೋಗೋ ರೀತಿ ಇರುತ್ತಲ್ಲ, ಅದು ತುಂಬಾ ಕಷ್ಟ ಆಗುತ್ತೆ. ಹೇಗೆ ಹೇಗೆ ಅನುಭವ ಆಯ್ತು ನಿಮ್ಗೆ ಆ ಶೂಟ್ ಆಗ್ಬೇಕಾರೆಲ್ಲ?
ಸೆಕೆಂಡ್ ಹಾಫ್ ಪೂರ್ತಿ ನಾನೇನು ಮಾತಾಡೋದೇ ಇಲ್ಲ, ಕೋಮಾದಲ್ಲಿ ಇರ್ತೀನಿ. ಫಸ್ಟ್ ಹಾಫ್ ಪೂರ್ತಿ ಒಬ್ರು ಜರ್ನಲಿಸ್ಟ್ಗೆ, ಅಂದ್ರೆ ನ್ಯಾಯವಾಗಿ ಕೆಲಸ ಮಾಡುವಂಥವ್ರಿಗೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದನ್ನ ನನ್ನ ಪಾತ್ರದ ಮುಖಾಂತರ ತೋರಿಸಿದ್ದಾರೆ ಸಿನಿಮಾದಲ್ಲಿ. ಅಷ್ಟು ದೊಡ್ಡ ದೊಡ್ಡ ಜನಗಳನ್ನ, ಎಸ್ಪೆಷಲಿ ರೌಡಿಗಳನ್ನ ಎದುರು ಹಾಕೊಂಡು ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂದ್ರೆ ಅವ್ರು ಬೆಳೆದು ಬಂದಿರುವಂತಹ ಮಠ ಅದು. ಸೊ ಆ ಮಠಾಧಿಪತಿಗೆ ಅನ್ಯಾಯ ಆಗ್ತಿದೆ ಅಂತ ಗೊತ್ತಾದಾಗ, ಜನಗಳಿಗೆ ಅನ್ಯಾಯ ಆಗ್ತಿದೆ ಅಂತ ಗೊತ್ತಾದಾಗ, ಅವರು ಎಷ್ಟು ರಿಸ್ಕ್ ತಗೊಂಡು ಆ ವಿಡಿಯೋನ ಮಾಡಿರ್ತಾರೆ. ಅಂಡ್ ಅವ್ರಿಗೆ ತೊಂದರೆ ಆಗಿದೆ ಅಂತ ಗೊತ್ತಾದಾಗ ಸೂರ್ಯಪ್ರಕಾಶ್ ಅವ್ರು ಬಂದು ಹೇಗೆ ಅವ್ರನ್ನ ಕಾಪಾಡ್ತಾರೆ ಅಂತ ಸಿನಿಮಾದಲ್ಲಿ ಅನ್ನೋದೇ ಸಿನಿಮಾ. ತುಂಬಾ ಚೆನ್ನಾಗಿ ಬಂದಿದೆ.
ನೀವು ಸಿನಿಮಾ ನೋಡಕ್ ಬಂದ ಪ್ರೇಕ್ಷಕ ಸಿನಿಮಾ ಥಿಯೇಟರ್ ಹೊರಗೆ ಬರ್ಬೇಕಾದ್ರೆ ತಲೆಯಲ್ಲಿ ಏನ್ ಇಟ್ಕೊಂಡು ಹೋಗ್ತಾರೆ ನಿಮ್ ಪ್ರಕಾರ?
ನನ್ನ ಪ್ರಕಾರ, as I told, good over evil ಅಂತ. ಅಂದ್ರೆ ತಪ್ಪು ಮಾಡಿದವನಿಗೆ ಶಿಕ್ಷೆ ಅನ್ನೋದು ಇದ್ದೇ ಇರುತ್ತೆ. ಸೊ ಸಮಾಜಕ್ಕೆ ಯಾವತ್ತಿದ್ರೂ ಒಳ್ಳೇದನ್ನ ಮಾಡಿ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ಸಿನಿಮಾದಲ್ಲಿ. ಆ, ಎಂತ ದೊಡ್ಡವರೇ ಆಗಿರ್ಲಿ, ಎಂತ ದೊಡ್ಡ ರೌಡಿಗಳೇ ಆಗಿರ್ಲಿ, ಸಮಾಜಕ್ಕೆ ಕೆಟ್ಟದ್ದು ಮಾಡಿದಾಗ ಭಗೀರಥದಂತವನು ಇನ್ನೊಬ್ಬ ಹುಟ್ಟಿ ಬರ್ತಾನೆ ಅನ್ನೋದನ್ನ ಸಿನಿಮಾದಲ್ಲಿ ತೋರಿಸ್ಕೊಟ್ಟಿದ್ದಾರೆ.
ಸರ್, ಓವರ್ you sir. ಪ್ರೀತಿಗೋಸ್ಕರ ಪ್ರಾಣನ ಅಡವಿಡುವಂತ ಒಂದು ಕ್ಯಾರೆಕ್ಟರ್ ನಿಮ್ದು, ಹೇಗಿತ್ತು ಅನುಭವ ಅಂತ?
ಅಂದ್ರೆ ತಗೊಳ್ಳಿ, ಒಂದು ಐವತ್ತು ವರ್ಷದಿಂದ ಅಥವಾ ಇಪ್ಪತ್ತೈದು ವರ್ಷದಿಂದ ಲವ್ ಅಂದ್ರೆ ಯಾವ ರೀತಿ ತ್ಯಾಗ ಮಾಡ್ತಾ ಇದ್ರು ಪ್ರೇಮಿಗಳು, ಅಷ್ಟು ಲವ್ಗೋಸ್ಕರ ಪ್ರಾಮುಖ್ಯತೆ. ಇವತ್ತಿನ ಸಮಾಜದಲ್ಲಿ ಲವ್ ಎರಡು ವರ್ಷ ಲವ್ ಮಾಡ್ತಾರೆ, ಮೂರು ವರ್ಷ ಬಿಟ್ಟು ಹೋಗ್ತಾರೆ.
ಮದುವೆ ಮಾಡ್ಕೊಳ್ತಾರೆ, ಮತ್ತೆ ಡೈವರ್ಸ್ ಆಗ್ತಾರೆ ಅಂತ ಒಂದು ಸಮಾಜ ಇವತ್ತು ಇರೋ ದೃಷ್ಟಿಯಿಂದ ಇಂಥ ಇವತ್ತಿನ ಜನತೆಗೆ ಇಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ. ಪ್ರೀತಿ ಯಾವತ್ತೂ ತ್ಯಾಗದಿಂದಲೇ ಇರಬೇಕು ಅಂತ. ತ್ಯಾಗ ಇಲ್ಲದೆ ಇದ್ರೆ ಪ್ರೀತಿ ಇರೋದೇ ಇಲ್ಲ, ಪ್ರೇಮ ಇರೋ ಚಾನ್ಸೇ ಇಲ್ಲ. ಇವತ್ತು ಪ್ರೇಮಿಗಳಿಗೆ ಯಾರು ಲವ್ ಮಾಡ್ತೀನಿ ಅಂತ ಹೇಳ್ತಾರೆ ಮುಂದಿನ ದಿವಸಗಳಲ್ಲಿ, ಅಥವಾ ಈಗ ಲವ್ ಮಾಡ್ತಾ ಇದ್ದಾರೆ, ಹಿಂದೆ ಲವ್ ಮಾಡಿದ್ರು ಅವ್ರು, ಎಲ್ರಿಗೂ ಕೂಡ ಒಳ್ಳೆ ಸಂದೇಶ ಇದೆ. ಲವ್ ಅಂದ್ರೆ ಏನು ಅಂತ. ಅಷ್ಟು ಆ ಲವ್ಗೆ ಪ್ರಾಮುಖ್ಯತೆ ಕೊಟ್ಟಿರುವಂತ ಹೀರೋ ಪಾತ್ರ ಇದು ನನ್ನ ಪಾತ್ರ ಇದು ಲವ್ಗೆ. ಅದೆಷ್ಟೇ ಇನ್ನೊಬ್ರು ಇವತ್ತಿನ ದಿವಸದಲ್ಲಿ ಸಪೋಸ್ ಆ ನಮ್ಮ ನಾಯಕನ ಪರಿಸ್ಥಿತಿ ಆ ಥರ ಬಂದಿದ್ದಿದ್ರೆ ಅವನ ಮಧ್ಯಕ್ಕೆ ಅವನು ಜರ್ನಲಿಸ್ಟ್ ಹೇಳ್ದಾಗೆ ಮಧ್ಯೆ ಕೈ ಬಿಟ್ಟು ಹೋಗ್ಬೋದಾಗಿತ್ತು. ನೋ, ಅವ್ನು ಆ ಥರ ಮಾಡಿಲ್ಲ. ಪ್ರೀತಿ ಏನು ನಮ್ಮ ಭಾರತ ದೇಶದಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ ಪ್ರೇಮ ಪ್ರೀತಿಗೆ ಎಷ್ಟು ಬೆಲೆ ಇದೆ ಅನ್ನುವಂಥ ಸಂದೇಶನ ನಾವು ಈ Bhagiratha ಪಿಕ್ಚರ್ ತೋರಿಸಿದ್ವಿ. ಮತ್ತೆ ಈ ಲಂಚ ಮತ್ತೆ ಈ ಮೋಸ ವಂಚನೆ ಏನಿದೆ ಅದು ಅದ್ರ ವಿರುದ್ಧ ಹೋರಾಟ ಮಾಡಿದ್ದಾರೆ. ಯಾವುದೋ ಒಂದು ಕೆಲಸ ಮಾಡಿದ್ರೆ ಡ್ಯಾಮ್ ಕಟ್ಟುವಂತ ಒಂದು ದೊಡ್ಡ ಆ, ಒಂದು ಸಾಹಸ ಅದು. ಎಷ್ಟೇ ತೊಂದರೆಗಳು ಬಂದ್ರು, ಅಬ್ಸ್ಟಕಲ್ಸ್ ಬಂದ್ರು, ಅವನು ಅದನ್ನೆಲ್ಲ ಮೀರ್ತಾನೆ ಹೀರೋ. ಮೀರಿ ಅಲ್ಲಿ ಗುರಿ ಸಾಧಿಸ್ತಾನೆ. ನೆಕ್ಸ್ಟ್ ಇನ್ನೊಂದು ಪ್ರೀತಿ, ಪ್ರೀತಿಗೆ ಗುರಿ ಸಾಧಿಸುವಂತ ಮುಂದಿನ ಒಂದು ಭಾಗ ಇದರಲ್ಲಿ ಇದೆ.